ನನ್ನ ಪ್ರೀತಿಯ ಕನ್ನಡಿನ ಜನತೆ, ಶುಭ ಮುಂಜಾನೆ. Hey guys, good morning, welcome to my new vlog. ನಾನು ಚೆನ್ನಾಗಿದ್ದೇನೆ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೇನೆ. ಹಾಗಿದ್ರೆ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ರೀ. ಬೆಳಗ್ಗೆ ಬೇಗನೆ ಎದ್ದೆ, ಫ್ರೆಶ್ ಅಪ್ ಆಗಿ ನಮ್ಮ ಸ್ಟೆಫಿನ ವಾಕ್ ಕರ್ಕೊಂಡು ಹೋಗಿದ್ವಿ ರೀ. ಇವಾಗ ಜಸ್ಟ್ ವಾಕ್ ಮುಗಿಸ್ಕೊಂಡು ಬರ್ತಾ ಇದ್ದೇವೆ. ನಮ್ಮ ಸ್ಟೆಫಿ ಇಲ್ಲೇ ಅದಾನ. ಅದಕ್ಕೆ ಸ್ವಲ್ಪ ಪೌಡ್ರ್ ಹಾಕ್ಬೇಕು ರೀ. ಪೌಡ್ರ್ ಹಾಕಿ ಒಂದು ಟ್ಯಾಬ್ಲೆಟ್ ಕೊಡ್ಬೇಕು. ಇವಾಗ ಮಾಡೋಣ ರೀ. ಇವಾಗ ಆರಾಮಾಗಿದೆ. ನಿನ್ನೆ ದವಾಖಾನೆ ಹೋಗಿ ಬಂದಾದ್ಮೇಲೆ ಸ್ವಲ್ಪ ಆ್ಯಕ್ಟಿವ್ ಆಗಿದ್ದಾನೆ, ಸ್ವಲ್ಪ ನೋವು ಕಡಿಮೆ ಆಗಿದೆ. Hi Steffi, good morning. ಇವಾಗ ರೆಡಿ ಮಾಡೋಣ್ರಿ ಎಲ್ಲ, ಮೊಟ್ಟೆ, ಟ್ಯಾಬ್ಲೆಟ್. ಏ ಯಾಕೋ? ಮುಗೀತು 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 ಮುಗೀತು. ಇವಾಗ ಪೌಡ್ರ್ ಹಾಕಿದ್ದೇವ್ರಿ. ಅದು ಏನಾಗಿಲ್ಲ, ಏನಾಗಿಲ್ಲ, ಏನಾಗಿಲ್ಲಪ್ಪ, ಏನಾಗಿಲ್ಲ, ಏನಾಗಿಲ್ಲ. ಆರಾಮಾಕೈತೆ, ಆರಾಮಾಗೈತೆ, ಆರಾಮಾಕೈತು. ಯಾಕೋ, ಯಾಕ ಯಾಕ? ಮುಗೀತು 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 ಮುಗೀತೋ, ಮುಗೀತಾ? ಬಾ ಬಾ ಈ ಕಡೆ ಬಾ. ಮುಗೀತು ಮುಗೀತು, ಸ್ವಲ್ಪ ಇನ್ನೂ ಸ್ವಲ್ಪ ಐತೆ. ಬಾ ಈ ಕಡೆ ಬಾ. ಯಾಕೋ? ಏ ತಂಬ ತಂಗಿ. ಇಲ್ಲ ಇಲ್ಲ, ಆಯ್ತು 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 ಆಯ್ತು. ಮುಗೀತ್ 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 ಮುಗೀತ್.
ಬರ ನೋಡ್ರಿ ಹಿಂಗೈತೆ, ಒಟ್ಟ ಹಾಕಿಸ್ಕೊಳಂಗಿಲ್ಲ ಔಷಧ. ನಮ್ಮ ಸ್ಟೆಫಿಗೆ ಕಟ್ಟೆ ಐತ್ರಿ, ಅದಕ್ಕೊಂದು ಮೊಟ್ಟೆ ಮತ್ತು ಒಂದು ಟ್ಯಾಬ್ಲೆಟ್ ಹಾಕೋಣ ಇವಾಗ. ಮೊಟ್ಟೆ ಹಾಕಿದ್ದೀವಿ ರೀ, ಈ ಒಂದು ಟ್ಯಾಬ್ಲೆಟ್ ಹಾಕೋಣ ಇವಾಗ. ಇಲ್ಲಿದೆ ನೋಡ್ರಿ ಟ್ಯಾಬ್ಲೆಟ್, ಇದನ್ನ ಪುಡಿ ಮಾಡೋಣ ಇವಾಗ. ಟ್ಯಾಬ್ಲೆಟ್ ಪುಡಿ ಮಾಡಿ ಆಯ್ತು ರೀ ಇದು. ಇವನ್ನೆಲ್ಲ ಡಸ್ಟ್ಬಿನ್ ಹಾಕ್ಬಿಡೋಣ್ರಿ, ಯಾಕಂತಂದ್ರೆ ಭಾಳ ಹುಷಾರಾಗಿರ್ಬೇಕು ನಾವು. ಇವಾಗ ಇದನ್ನ ಪ್ರಾಪರ್ ಮಿಕ್ಸಿಂಗ್ ಮಾಡೋಣ. ಇವಾಗ ಇದು ಹಾಕಿದೆ ನೋಡ್ರಿ. ನೋಡ್ರಿ ಫುಲ್ ಸ್ವಚ್ಛ ಮಾಡಿ ಸೈಲೆಂಟಾಗಿ ಹೋಗಿ ಕುಂತ್ಬಿಟ್ಟಲ್ಲೇ. ತಂಗಮ್ಮ ಆಯ್ತು, ಡನ್. ನಾವು ಇವಾಗ ಫ್ರೆಶ್ ಅಪ್ ಆಗೋಣ್ರಿ. ಸ್ಟೆಫಿ ಬಗ್ಗೆ ಕೇರ್ ತೊಗೊಂಡಾಯ್ತು ರೀ. ಇವಾಗ ನಾವು ಫ್ರೆಶ್ ಅಪ್ ಆದ್ವಿ. ಸ್ವಲ್ಪ ಟ್ರಿಮ್ಮಿಂಗ್ ಮಾಡ್ಕೋಬೇಕಾ, ಅದರ ಒಂದ್ಸಲ ಚೆಕ್ ಮಾಡಿಬಿಡೋಣ. ಕಾಲ್ ಮಾಡಿ. ರಿಂಗ್ ಆಗ್ತಿದೆ. ಹಲೋ ಸರ್, ಶಾಪಲ್ಲಿದ್ದಾರೆ? ಸರಿ ಸರ್, ಓಕೆ. ಇದಾರಂತ ಟ್ರಿಮ್ ಮಾಡ್ಕೊಂಬಂದ್ಬಿಡೋಣ್ರಿ ಇವಾಗ. ನಮ್ಮ ಅಂಬಾರಿಗಳೆಲ್ಲ ಆಚೆ ಕಡೆ ಇದಾವ್ರಿ, ಹೋಗಿ ಬಂದ್ಬಿಡೋಣ, ಪಟ್ಟಂತ ಬಂದ್ಬಿಡೋಣ. ನಾನು ನಿಮಗೆ ಹೋಗಿ ಬಂದಾದ್ಮೇಲೆ ಕರೆಕ್ಟ್ ಆಗ್ತೇನೆ. ಜಸ್ಟ್ ನಾವು ಟ್ರಿಮ್ ಮುಗಿಸ್ಕೊಂಡು ಫ್ರೆಶ್ ಅಪ್ ಆಗಿ ಸ್ನಾನ ಮಾಡ್ಕೊಂಡು ದೇವ್ರ ಪೂಜೆ ಮಾಡಿಕೊಂಡು ನಾವಿವಾಗ ಬ್ರೇಕ್ಫಾಸ್ಟ್ ಮಾಡ್ಕೊ ಹೊರಡ್ತಿದ್ದೇವೆ. ಮಳೆ ಬರ್ತಾ ಆಯ್ತು ಸಣ್ಣಗೆ. ಹಾಯ್ ಅಮ್ಮ, ಗುಡ್ ಮಾರ್ನಿಂಗ್.
Good morning.
ಅಮ್ಮ ಬ್ರೇಕ್ಫಾಸ್ಟ್?
ಎಸ್, ಅವಲಕ್ಕಿ ರೆಡಿ.
ಎಸ್ ಅಮ್ಮ, ಬನ್ನಿರಿ. ಅವಲಕ್ಕಿ ರೆಡಿಯಾಗಿದ್ದಾವಂತ್ರಿ, ಬ್ರೇಕ್ಫಾಸ್ಟ್ ಮಾಡೋಣ ಆಗಿದ್ರೆ. ನಾಷ್ಟ ಮಾಡೋಣ ರೀ. ಅವಲಕ್ಕಿ. ಅವಲಕ್ಕಿ ತಿಂದೈತ್ರಿ, ಟೀ ಕೊಡೋಣ ಇವಾಗ.
ಸಪ್ಪೆ ಮಕವ ಮಾಡಿತು.
ಬಪ್ಪು ಬರ್ತೈತೆ.
ಅದೇ ಲುಗುನ ಹೊಸ ಬಸ್ ಬರ್ತೈತಿ ಈಗ. ಜಲ್ದಿ ಚಿನ್ನು, ಅವಲಕ್ಕಿ ತಿನ್ನು, ಪಟ್ನ ಹೋಗುನು.
ಪಟ್ಟ.
ಅಮ್ಮಗ ಅಪ್ಪಗೆಲ್ಲ ಟಾಟಾ ಮಾಡಿ, ಬ್ಯಾಗ್ ತಗೊಂಡು, ವಾಟರ್ ಬಾಟ್ಲಿ ತಗೊಂಡು, ಟಿಫಿನ್ ಬಾಕ್ಸ್ ತಗೊಂಡು ಹೊಸ ಬಸ್ ಹತ್ತು ಈಗ ನಾವು. ಅಮ್ಮ ಟಾಟಾ ಮಾಡಿಬಿಡಿ ಈಗ. ಹೇಳ್ಬಾ ಅಮ್ಮಗ, ನಾವು ಸ್ಕೂಲ್ಗೆ ಹೋಗ್ತೇವ್ರಿ ಅಂತ ಹೇಳ್ಬಾ.
ಕೂಲಿ.
ಹೊಸ ಬಸ್ಸಿಗೆ ಹೋಗ್ತೀವಿ ನಾವು.
ಪಂಚಗಡಿ ನೋಡಕ್ ಹೋಗೋದು ನನಗೆ ಈಗ ಅದನ್ನು ಹೌದಾ? ಯಾಕೆ ಎರಡು ಕಂಪೇರ್ ಮಾಡೋದು ಹೆಂಗೆ? ಹಾಂ, ಮೈಲೇಜ್ ಅಷ್ಟಿಲ್ಲ ಅನ್ನೋದು.
ಕೇಳೋಣ ಪರಿಚಯ.
ಹೌದಾ?
ಎಲ್ಲ ಎನ್ಕ್ವೈರಿ ಮಾಡೋಣ. ತೊಗೊಳೋದು ಕನ್ಫರ್ಮ್ ಐತೆ ಅಂದಮೇಲೆ ಒಂದು ನಾಲ್ಕು ಕಡೆ ವಿಚಾರಿಸಿ ತೊಗೊಳ್ಳೋಣಂತ. ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಮತ್ತು ಡಿಸ್ಕಷನ್ ಮುಗೀತ್ರಿ, ಇನ್ನೇನು ಹೊರಡೋಣ ರೀ. ಅಮ್ಮ ಬರ್ತೇನಮ್ಮ, ಬಾಯ್ ಅಮ್ಮ.
ತೋಟದೇನು ಪ್ಲಾನ್ ಹಾಕಿ ಹಾಕ.
ಮಾಡೋಣಮ್ಮ.
ಎಲ್ಲ ಹಚ್ಚೋದು ತೆಂಗು, ಅಡಿಕಿ, ಹಚ್ಚಿರ ಲಿಂಬೆ ಹಣ್ಣು ಮೂರು ಹಚ್ಬೇಕು. ಒಂದ ಹಚ್ಚಿರ ಆಗಂಗಿಲ್ಲ ಅವು.
ಆಯ್ತಮ್ಮ, ಪ್ಲ್ಯಾನ್ ಮಾಡೋಣ ತಡಿಯಮ್ಮ.
ಚಲೋ ತೆಂಗಿನಕಾಯಿ ಈ ಕಡೆ ತೊಂಬ್ರಿ ಬಿಡ್ರಿ.
ಹ್ಞೂ.
ಆ ಕಡೆ ಸಾಗರ, ಕುಮಟಾ, ಕುಮಟಕಾಯಿ ತೊಂಬ್ರಿ. ಹಿಂತಿಂತಾವ್ ಇರ್ತಾವ ನೋಡು ಕುಮಟಕಾಯಿ.
ಸರಿ ಅಮ್ಮ, ಕೇಳೋಣ ಅಂತ ಅದ್ರ ಬಗ್ಗೆ ಚೆಕ್ ಮಾಡೋಣ.
ಕುಮಟಕಾಯಿನ ಹಚ್ಚಿದ ದಿನ ಹಚ್ಚಿರ ಕುಮಟಕಾಯಿ ಹಚ್ಚಿರಿ. ಆಮೇಲೆ ಅಡಿಕೆ ಮಾತ್ರ ಆ ಕಡೆ ಸಾಗರ ಕಡೆ ತೊಂಬರ್ರಿ ಅಡಿಕೆ ಗಿಡ. ಒಂದ್ ಇದಾಗ್ಲಿ ಪ್ಲಾನ್ ಮೊದ್ಲು.
ಸರಿ ಅಮ್ಮ, ಅಷ್ಟೇ ಮಾಡೋಣ.
ಆಮೇಲೆ ಮತ್ತೊಂದು ಮಾಡೋಣ.
ಓಕೆ. ಹಾಯ್ ಸ್ಟೆಫಿ. ಸ್ಟೆಫಿ ಆರಾಮಿದ್ದಾನೆ ರೀ, ಏನೂ ಸಮಸ್ಯೆ ಇಲ್ಲ. ರೆಡಿ ಆಗೈತ್ರಿ. ಬೆಳಗ್ಗಿಂದ ಕಂಟಿನ್ಯೂಸ್ ಮಳೆ ಬರತೈತ್ರಿ, ಇವಾಗ ಸ್ವಲ್ಪ ಬಿಸಿಲು ಬಿದ್ದೈತೆ ನೋಡ್ರಿ. ಮಳೆ ಬರುವ ಎಲ್ಲ ಲಕ್ಷಣಗಳು ಕಾಣಿಸ್ತಿದಾವ್ರಿ. ಜಸ್ಟ್ ನಾವಿವಾಗ ಮಾರುತಿ ಸುಜುಕಿ ಅರೇನಾ ಶೋರೂಮಿಗೆ ಬಂದಿವ್ರಿ. ಒಂದು ಎನ್ಕ್ವೈರಿ ಇದೆ, ಎನ್ಕ್ವೈರಿ ಮುಗಿಸ್ಕೊಂಡ್ಬಿಟ್ಟು ಹೋಗೋಣ.
A few moments later.
Almost enquiry ಎಲ್ಲ ಮುಗೀತ್ರಿ. ಇವಾಗ ನೆಕ್ಸ್ಟ್ ನಮ್ದು ಹೋಗೋದ ಟಾಟಾ ಶೋರೂಮ್ ಹೋಗ್ಬೇಕ್ರಿ. ಅಲ್ಲೊಂದು ಎರಡು ವೆಹಿಕಲ್ದು ಎನ್ಕ್ವೈರಿ ಇದೆ, ಅದು ಮುಗಿಸ್ಕೊಂಡು ಫರ್ದರ್ ಪ್ರೊಸೆಸ್ ಮಾಡೋಣ.
CNG vehicle ತೊಗೊಂಡ್ರೆ ಈ ಥರನೂ ಅಡ್ಜಸ್ಟ್ಮೆಂಟ್ ಮಾಡ್ಕೋಬೋದು, ಚೆನ್ನಾಗಿದೆ. ಈ ಥರ ಮಾಡ್ಕೊಂಡು ಮೇಲ್ಗಡೆ ನಾವು ಲಗೇಜ್ ಇಟ್ಕೋಬೋದು, ಯಾವುದೇ ಸಮಸ್ಯೆಗಳು ಇರಂಗಿಲ್ಲ. ಚೆನ್ನಾಗಿದೆ ಇದೊಂಥರ ಐಡಿಯಾ. ಆಲ್ಮೋಸ್ಟ್ ಇಲ್ಲಿ ಬಂದಿದ್ದೆಲ್ಲ ಕೆಲಸ ಮುಗೀತ್ರಿ, ಹೊಡೋ ಸಮಯದ. ಆಲ್ಮೋಸ್ಟ್ ಕಸ್ಟಮರ್ ಒಪಿನಿಯನ್ ಕೇಳಿ ಆಯ್ತ್ರಿ, ಚೆನ್ನಾಗಿದೆ ತಗೋ ಅಂತ ಹೇಳ್ತಿದ್ದಾರೆ, ನೋಡೋಣ ಅಂತ. ಹಾಗೆ ಸ್ವಲ್ಪ ನಮ್ಮ ಅಂಬಾರಿಗೆ ಪೆಟ್ರೋಲ್ ಫಿಲ್ ಮಾಡ್ಕೊಂಡು ಹೋಗ್ಬಿಡೋಣ. ನಮ್ಮ ಅಂಬಾರಿಗೆ ಪೆಟ್ರೋಲ್ ಹಾಕಿ ಸಾಯ್ತ್ರಿ. ಜಸ್ಟ್ ನಾವು ಇವಾಗ ಟಾಟಾ ಮೋಟರ್ಸ್ ಶೋರೂಮಿಗೆ ಬಂದಿವ್ರಿ. ಇಲ್ಲೊಂದೆರಡು ವೆಹಿಕಲ್ ಎನ್ಕ್ವೈರಿ ಇದೆ, ಅದು ಮುಗಿಸ್ಕೊಳ್ಳೋಣ ಇವಾಗ. ಜಸ್ಟ್ ನಾವು ವೇಟ್ ಮಾಡ್ತಿದ್ದೇವ್ರಿ ಇವಾಗ.
A few moments later.
ಇದು ಅಲ್ಲೇ.
ಆಲ್ಮೋಸ್ಟ್ ಎಲ್ಲ ಎನ್ಕ್ವೈರಿ ಎಲ್ಲ ಮುಗೀತ್ರಿ. ವೆಹಿಕಲ್ ಒಂದ್ಸಲಿ ನೋಡೋಣ, ನೋಡಿದಾದ್ಮೇಲೆ ಹೊರಡೋಣ. ನಾಗರಾಜ್ ಅವರು ಇದ್ದಾರೆ ಸರ್ ನಮ್ಮ ಜೊತೆ ಇವಾಗ, ಅವರೇ ಡೀಟೇಲ್ಸ್ ಕೊಡ್ತಾ ಇದ್ರು ಎಷ್ಟೊತ್ತು. ನೋಡ್ರಿ ವೆಹಿಕಲ್ ಈ ಥರ ಇದೆ, ಪಂಚ್ CNG. ನೋಡ್ರಿ ಸಿಸ್ಟಮ್ ಯಾವ ಥರ ಇದೆ, ತುಂಬ ಚೆನ್ನಾಗಿದೆ ಮಾತ್ರ ಅರೇಂಜ್ಮೆಂಟ್ ಇದೆ. ಇಲ್ಲಿ ಮೇಲ್ಗಡೆ ಲಜ್ ಹಾಕೋಬೋದ್ರಿ,
ಟ್ವಿನ್ ಸಿಲಿಂಡರ್ಸ್ ಬರುತ್ತೆ.
ಟ್ವಿನ್ ಸಿಲಿಂಡರ್ ಚೆನ್ನಾಗಿದೆ. ಗಾಡಿ ಮಾತ್ರ ಅಲ್ಟಿಮೇಟ್ ಇದೆ ನೋಡ್ರಿ. ಆಲ್ಮೋಸ್ಟ್ ಎನ್ಕ್ವೈರಿ ಬಂದಿದ್ದೆಲ್ಲ ಕೆಲಸ ಮುಗಿತ್ರೆ, ರಿಟರ್ನ್ ಇವಾಗ ಮನೆಗೆ ಹೊರಡೋಣ. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ನಾವು ಮನೆನ ರೀಚ್ ಆಗ್ತೀವಿ. ಎಲ್ಲ ಮುಗಿಸ್ಕೊಂಡು ಇನ್ನೊಂದು 5 ಮಿನಿಟ್ಸ್ ಒಳಗೆ ಮನೆ ರೀಚ್ ಆಗ್ತೀವಿ ಅನ್ನೋಷ್ಟ್ರೊಳಗಡೆ ಗಾಡಿ ಪಂಚರ್ ಆಗ್ಬಿಡ್ತು ನೋಡ್ರಿ. ಏನು ಮಾಡ್ತೀರಿ, ಗಾಡಿ ಪಂಚರ್ ಆಗಿದೆ, ಮಳೆ ಬೇರೆ ಬರ್ತಾ ಇದೆ. ಇಲ್ಲಿ ಸೈಡಿಗೆ ಕೂತ್ಕೊಂಡು ವೇಟ್ ಮಾಡ್ತಾ ಇದ್ದೀವಿ. ಒಂದಿಲ್ಲ ಒಂದು ಸಮಸ್ಯೆ ಸ್ಟಾರ್ಟ್ ಆಗ್ತೈತೆ ನೋಡ್ರಿ, ಏನು ಮಾಡ್ತೀರಿ. ಮಳೆ ಬೇರೆ ಸಿಕ್ಕಾಪಟ್ಟೆ ಜೋರಾಗಿ ಬರ್ತಾ ಇದೆ ನೋಡ್ರಿ. ಅಂತೂ ಇಂತೂ ನಮ್ಮ ಗಾಡಿನ ಹೆಂಗೋ ತೊಗೊಂಬಂದೀವ್ರಿ. ಅಪ್ಪ ಮೊದಲೇ ಸರಿ ನೋಡ್ರಿ, ವರ್ಸ್ಟ್ ಎಕ್ಸ್ಪೀರಿಯನ್ಸ್ ಇದೆ. ಫಸ್ಟ್ ಟೈಮ್ ನಡಕ್ಕೆ ಕೈ ಕೊಟ್ಟಿರೋದು, ಅದೇ ಟೈಮ್ಗೆ ಮಳೆ ಬರ್ತಾ ಇದೆ. ಜಸ್ಟ್ 2 ಮಿನಿಟ್ಸಲ್ಲೇ ಏರ್ ಫುಲ್ ಕಲೆ ಆಗ್ಬಿಡುತ್ತೆ.
ಆಲ್ಮೋಸ್ಟ್ ಚೆಕ್ ಮಾಡಿ ಎಲ್ಲ ಆಯ್ತು ರೀ. ಇನ್ನೊಂದು 10 ಮಿನಿಟ್ಸ್ ಒಳಗೆ ರೆಡಿ ಆಗ್ತೈತಿ. ಮತ್ತೆ ಮಳೆ ಸ್ಟಾರ್ಟ್ ಆಯ್ತು ನೋಡ್ರಿ. ಫೈನಲಿ ನಮ್ಮ ಗಾಡಿ ರೆಡಿ ಆಯ್ತು ರೀ. ನಮ್ಮ ಅಂಬಾರಿ ರೆಡಿ ಆಯ್ತು ರೀ.
ಮಳೆ ಮಾತ್ರ ಕಂಟಿನ್ಯೂಸ್ ಬರ್ತಿದೆ ನೋಡ್ರಿ. ಜಸ್ಟ್ ನಾವು ಮನೆನ ರೀಚ್ ಆದ್ವಿ ನೋಡ್ರಿ. ಜಸ್ಟ್ ಆಚೆ ಕಡೆ ಬಂದ ಫ್ರೆಶ್ ಅಪ್ ಆದ್ವಿ ರೀ. ಬಿಸಿ ಬಿಸಿ ರೊಟ್ಟಿ ಮಾಡಿದ್ರ ತಾಯಿಯವರು, ಊಟ ಕರೆದ್ರೆ ಸಂಬಂಧ ಊಟ ಮಾಡಿರ್ತೇವೆ. ಬೆಳಗ್ಗೆ ನಾಷ್ಟ ಲೇಟಾಗಿ ಮಾಡಿದ್ವಿ ರೀ, ಬಟ್ ಏನು ಮಾಡೋಕೆ ಬರಂಗಿಲ್ಲ ರೀ. ಅಂದರೂ ಆಪ್ಷನ್ ಇಲ್ಲ, ಚೆನ್ನಾಗಿದೆ ಊಟ. ಊಟ ಮಾಡೋಣ ರೀ. ಊಟ ಮಾಡಿದಾದ್ಮೇಲೆ ಸಿಗೋಣಂತ.
ಮಂಚು ಮಾವಿನಕಾಯಿ ಉಪ್ಪಿನಕಾಯಿ ತರಿಸ್ಬೇಕಾಗಿತ್ತು.
ಹೌದಮ್ಮ, ಮಾರ್ಕೆಟಿಗೆ ತೊಂಬರೋಣ.
ಹ್ಞೂ. ಅಪ್ಪಾಜಿ ಮಾರ್ಕೆಟ್ಗೆ ಹೋಗಿ ಬಂದ್ರ.
ಹೌದಮ್ಮ,
ಹ್ಞೂ. ನೀ ಸಾಯಂಕಾಲ ಹೋದ್ರು ತೊಂಬ.
ಈ ಟೈಮ್ ಹೋದ್ರೆ ಒಂದು ದೊಡ್ಡದು ಹಾಕೊಂಬಂದ್ಬಿಡಮ್ಮ. ಅವು ಸಣ್ಣ ಸಣ್ಣ ಬೇಡ,
ಹೌದು, ಬೇಡ. ಹಗಲೆಲ್ಲ ಈ ಮಾವಿನಕಾಯಿ ಉಪ್ಪಿನಕಾಯಿ ಬೇಕಾ.
ವರ್ಕೌಟ್ ಆಗುವಲ್ವು ಅವ.
1 ಕೆಜಿ ಅಂದ್ರೆ ಮುಗ್ದೇ ಬಿಡ್ದಾವ.
1 kg ಅಂದ್ರೆ ಒಂದು ವಾರ ಅನ್ಸತೈತೆ. ಈ ಟೈಮ್ ಹೋದ್ರೆ ಒಂದು 5 kg ಎಲ್ಲ ಒಂದು 10 kg ಬ್ಯಾ ಹಾಕ್ಬಿಡು.
ಹೇ, 5 ಕೆಜಿ ಸಾಕು.
ಸಾಕಲ್ಲಮ್ಮ?
ಹ್ಞೂ.
ಹ್ಞೂ. ಏ ಬ್ಲ್ಯಾಕಿ, ಊಟ ಮಾಡಿದ್ದೀನಪ್ಪ? ಊಟ ಮಾಡಿದ್ದೀಪ್ಪ? ಊಟ ನಮ್ಮ ಬ್ಲ್ಯಾಕೆ ರೋಟಿ ಎಲ್ಲ ತಿಂದೈತ್ರಿ. ರೈಸ್ ಊಟ ಮಾಡೋಣ, ನಥಿಂಗ್ ಸ್ಪೆಷಲ್. ಪುಳಿಯೋಗರೆ ಮಾಡಿದ್ದಾರೆ, ಏನೋ ಒಂಥರ ಡಿಫ್ರೆಂಟ್ ಫ್ಲೇವರ್ ಇದೆ ಒಂಥರ. ಡೈಲಿ ರೈಸು ಸಾಂಬಾರು ತಿಂದು ತಿಂದು ಬೇಜಾರು. ಸ್ವಲ್ಪ ಪುಳಿಯೋಗರೆ, ಮೊಸರನ್ನ, ಚಿತ್ರಾನ್ನ, ವಾಂಗಿಬಾತ, ಟೊಮಾಟೊ ಬಾತ್ ಈ ಥರ ತಿಂತಾಯಿದ್ರೆ ಸ್ವಲ್ಪ ಫ್ಲೇವರ್ ಚೇಂಜ್ ಆಗ್ತಾ ಇರುತ್ತೆ. ಜಸ್ಟ್ ನಮ್ಮದು ಊಟ ಐತ್ರಿ. ಇವತ್ತು ನಾವು ಅಲ್ಲಿ ಮಾತಾಡಿದ್ವಿ ನೋಡಪ್ಪ, ಅಲ್ಲಿ ಶೋರೂಮ್ ಹತ್ರ ಕೇಳಿದ್ವಲ್ಲ ನಾವು ಫೀಡ್ಬ್ಯಾಕ್.
ಹ್ಮ್. ಅದಲ್ಲ. ಹ್ಮ್.
ಅವ್ರು ಏನಂದ್ರು ಗೊತ್ತ? ಅವ್ರು ಮೊದ್ಲೇನೋ ಬೈಕ್ ತೊಗೊಂಡು ಅಡ್ಡಾಡ್ತಿದ್ರಂತ, ಇವಾಗ CNG ತುಂಬ ಅಡ್ಡಾಡ್ತೀನಿ ಸರ್, ಬೆಸ್ಟ್ ವೆಹಿಕಲ್ ನೋಡ್ರಿ ಸಜೆಸ್ಟ್ ಮಾಡ್ತೀನಿ ಅಂದರು.
ಹ್ಮ್. ಹ್ಮ್.
ಕಣ್ಣು ಮುಚ್ಚಿ ತೊಗೊಳ್ರಿ, ಏನು ವಿಚಾರ ಮಾಡೋಕೆ ಹೋಗ್ಬೇಡ್ರಿ, ವರ್ತ್ ಫಾರ್ the money ಅಂತಂದ.
ಹ್ಮ್. ಹ್ಮ್. CNG with petrol ತಗೊಂಡ್ರೆ ಅವಂದು.
ಹಾಂ, CNG with petrol. ಅವ್ರದ್ದು CNG with petrol ಅಪ್ಪ.
ಹೌದಾ?
ಹಾಂ, ಚೆನ್ನಾಗಿದೆ, ಬಟ್ ಏನು ಸಮಸ್ಯೆ ಇಲ್ಲ.
ಅದು.
ಬಟ್ ಯಾವ್ದ್ರಾಗ ಕಾಂಪ್ರಮೈಸ್ ಇಲ್ಲಪ್ಪ. ಎಲ್ಲದ್ರಾಗೂ ನಾವು ಯೋಚನೆ ಮಾಡಿರೋ ಪ್ರಕಾರ ಅದು ಸೂಟೇಬಲ್ ಅನಿಸ್ತೈತೆ ನಮಗೆ.
ಹ್ಮ್. ಹ್ಮ್.
ಹುಂಡೈ ತಂದು ಕೊಟೇಶನ್ ತೊಗೊಳ್ಳು ನಾನು ಪೈಯನ್ನ ಬೇಡ.
ಹೊಂಡದ.
ಹುಂಡೈ
ಯಾಕೆ?
ಮೊನ್ನೆ ಟೊಯೋಟೊ ಹೋದ್ವಿ, ನಿನ್ನೆ ಸುಜುಕಿ ಹೋದ್ವಿ, ಇವತ್ತು ಟಾಟಾ ಹೋದ್ವಿ.
ಹ್ಮ್.
ಹುಂಡೈದು ಬೇಡ ಬಿಡಪ್ಪ, ಇದ್ರಾಗ ಇಷ್ಟು ಫೈನಲ್ ಮಾಡ್ಬಿಡು. ಮತ್ತು ಜಾಸ್ತಿ ನೋಡ್ಕೊಂಡು ಕುಂತಂದ್ರೆ ಮತ್ತೆ ಹಂಗೆ ಕನ್ಫ್ಯೂಷನ್ ಚಲೋ.
ಕಾರಣ ಮರೆ.
ಆಲ್ಮೋಸ್ಟ್ ಆಲ್ ಸಿಕ್ಕಾಪಟ್ಟೆ ವರ್ಕ್ ಇತ್ತು ಮಾತ್ರ ಇವತ್ತು. ಡಿಫ್ರೆಂಟ್ ಡಿಫ್ರೆಂಟ್ ಟಾಪಿಕ್ ಬಗ್ಗೆ ವರ್ಕ್ ಮಾಡೋದಾಗಿತ್ತು. ಇವತ್ತಿನ ದಿನ ಇದಾಗಿತ್ತು. Thank you so much for watching. Stay tuned for the new vlog. ಲೈಫಲ್ಲಿ ಗಿಚ್ಚಿರ್ಬೇಕಂದ್ರೆ ಬೆಳಿಬೇಕಂದ್ರೆ ಹುಚ್ಚಿರ್ಬೇಕು, ಮನಸ್ಸಲ್ಲಿ ಕಿಚ್ಚಿರ್ಬೇಕು. ನಾವು ಮಾಡುವ ಪ್ರತಿಯೊಂದು ಕೆಲಸಗಳೆಲ್ಲ ಮುಂದೊಂದು ದಿನ ದಂತಕಥೆಗಳಾಗ್ತಾವ ಅಂತ ಹೇಳ್ತಾ ಎಂದಿನಂತೆ ಇವತ್ತಿನ ವ್ಲಾಗ್ ನಮ್ಮ ಮುಗಿಸೋ ಸಮಯ. ನಿಮ್ಮ ಪ್ರೀತಿ ಪ್ರೋತ್ಸಾಹ ಆಶೀರ್ವಾದ ಸದಾ ನನ್ನ ಮೇಲೆ ಇರಲಿ ಅಂತ ಕೇಳ್ಕೊಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಒಂದು ವೇಳೆ ನನ್ನ ವಿಡಿಯೋ ನಿಮಗೆ ಇಷ್ಟ ಇದೆ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಮಾನಿ Manjunath Nimmondige ಧನ್ಯವಾದಗಳು. ಬಾಯ್.